Hi friends, welcome to channel Vaishu putt kutumba volg. Friends, ಎಲ್ಲರೂ ಹೆಂಗಿದ್ದೀರಿ? ಆರಾಮದಿರಿ? ನಾವಂತೂ ಆರಾಮದೇವಿ ನೋಡ್ರಿ. ನೀವು ಆರಾಮದಿರ ಅಂತ ಅಂದ್ಕೊಂಡಿದ್ದೀನಿ ರೀ. ಸೊ ಬರ್ರಿ ಫ್ರೆಂಡ್ಸ, ನಾನಿವತ್ತು ಶಾವಿಗೆ ಪಾಯಸ, ಅದ್ರೊಳಗೂ ಖೋವಾ ಹಾಕಿ ಮಾಡೋದು ಶಾವಿಗೆ ಪಾಯಸ ಹೆಂಗೆ ಮಾಡ್ತಾರಂತೇಳಿ ಹೇಳಿ ತೋರ್ಸಾಕತ್ತೇನೆ ನೋಡಿರಿ. ನಾನಂತೂ ಈ ಥರ ಮಾಡ್ತೇನೆ, ನೀವು ಒಂದ್ಸಲ ಟ್ರೈ ಮಾಡಿ ನೋಡಿರಿ, ಭಾಳ ಟೇಸ್ಟಿಯಾಗಿರ್ತೈತಿ ಫ್ರೆಂಡ್ಸ. ನೋಡಿರಿ, ಇಲ್ಲಿ ನಾನು ಒಂದು ಬಟ್ಲೆದಷ್ಟು ಶಾವಿಗೆ ತೊಗೊಂಡೇನಿ. ನಾವು ಯಾವ ಬೇಕಾದರೂ ಶಾವಿಗೆ ತೊಗೋಬೋದು ರೀ. ಮತ್ತು ಒಂದು ಕಪ್ಪಿನಷ್ಟು ಖೋವಾ ತೊಗೊಂಡೇನಿ. ಮತ್ತು ಈಗ ನಾನಿಲ್ಲಿ ಹಾಲು ಕಾಸಕಿಟ್ಟೆ ನೋಡಿರಿ. ಹಾಲು ಈಗ ನಾವು ಇದನ್ನ ನಾನು ಕಾಸ್ಕೊಂಡು ಇಟ್ಟಿದ್ನಿ ರೀ. ಬಟ್ ಈಗ ಇದು ಖೋವಾ ಒಳಗೆ ನಾವು ಸ್ವಲ್ಪ ಹಾಲು ಮಿಕ್ಸ್ ಮಾಡೋದಂದ್ರೆ ಖೋವಾ ಸ್ವಲ್ಪ ಮೆಲ್ಟ್ ಆಗ್ತೈತಿ ಅಂತೇಳಿ ಹಾಲು ನಾನಿಲ್ಲಿ ಇನ್ನೊಂದು ಸಲ ಕುದಿಸ್ಕೊಂಡೆ ನೋಡಿರಿ. ಮತ್ತು ಇಲ್ಲಿ ಖೋವಾದೊಳಗೆ ಹಾಕಿ ಇಟ್ಟೆ ನೋಡಿರಿ, ಯಾಕಂತಂದ್ರೆ ಇದು ಮೆಲ್ಟ್ ಆಗಲಿ ಅಂಥೇಳಿ. ಫ್ರೆಂಡ್ಸ್, ನೋಡ್ಬೋದು ರೀ, ಈಗ ನಾನು ಸೈಡ್ ಇಡ್ತೇನೆ. ಬರ್ರಿ, ಶಾವಿಗೆ ಯಾವ ಥರ ಮಾಡೋದಂತ ಹೇಳ್ತೇನೆ ರೀ. ಅಷ್ಟರೊಳಗೆ ಇದು ಮೆಲ್ಟ್ ಆಗ್ತೈತಿ. ನಾನು ಶಾವಿಗೆ ಪ್ರಿಪೇರ ಮಾಡ್ಕೊಡುಗೆನ ರೀ. ಇದು ಪ್ಯೂವರ್ ಅಂದ್ರೆ ಪ್ಯೂವರ್ ಅಂತಂದ್ರೆ ನೋಡಿರಿ, ಯಾವುದು ಒಂದು ಸ್ಟೋರ್ ಒಳಗಾಗಲಿ ಡೈರಿ ಒಳಗಾಗಲಿ ತಂದಿದ್ದಲ್ಲ, ಹೋಮ್ ಮೇಡ ಖೋವಾ ಐತ್ರಿ ಇದು ಫ್ರೆಂಡ್ಸ. ಫ್ರೆಂಡ್ಸ, ಈಗ ನೋಡಿರಿ, ಇಲ್ಲಿ ನಾನು ಒಂದು ಕಡೆ ತೊಗೊಂಡೇನಿ. ಕಡೆ ಒಳಗೆ ತುಪ್ಪ ಹಾಕೇನಿ ರೀ ನಾನು. ಇದನ್ನು ನಾನು ಮನೆಯೊಳಗೆ ಮಾಡಿದ್ದೀನಿ ರೀ ತುಪ್ಪ ಫ್ರೆಂಡ್ಸ. ತುಪ್ಪ ಹಾಕೋದ್ರಿಂದ ಶಾವಿಗೆ ಪಾಯಸ ಭಾಳ ಟೇಸ್ಟಿಯಾಗಿ ಮತ್ತು ಅದ್ರದ್ದು ರುಚಿನ ಭಾಳ ಚಂದ ಬಂದಿರ್ತೈತೆ ನೋಡಿರಿ ಫ್ರೆಂಡ್ಸ. ಇಲ್ಲಿ ನಾನು ಬಾದಾಮ್ ತೊಗೊಂಡೆ ನೋಡಿರಿ. ನಮ್ಮ ಕಡೆ ಯಾವ ಇರ್ತಾವೆ ನೋಡಿರಿ ಡ್ರೈ ಫ್ರೂಟ್ಸ, ಅವನ್ನ ಶಾವಿಗೆ ಒಳಗೆ ಆ್ಯಡ್ ಮಾಡ್ಬೋದು ರೀ. ನಾನಿಲ್ಲಿ ತುಪ್ಪ ಜೊತೆ ತುಪ್ಪ ಒಳಗೆ ನಾನು ಬಾದಾಮ ಹಾಕಿ ನೋಡಿರಿ. ಮತ್ತು ಕಾಜು ಹಾಕ್ಬೋದು ರೀ, ಮೊನಕೆ ಹಾಕ್ಬೋದು, ಮತ್ತು ಪಿಸ್ತಾ ಹಾಕ್ಬೋದು ರೀ. ಮತ್ತು ಯಾವ ನಮ್ಮ ಹತ್ರ ಅವೈಲೇಬಲ್ ಇರ್ತಾವೆ ನೋಡಿರಿ ಡ್ರೈ ಫ್ರೂಟ್ಸ್, ಅವನ್ನ ನಾವು ಹಾಕ್ಬೋದು ರೀ. ಈಗ ನಾನಿಲ್ಲಿ ಬರೀ ಬಾದಾಮಿ ಅಷ್ಟೇ ಹಾಕಕತ್ತೀನಿ ನೋಡಿರಿ ಫ್ರೆಂಡ್ಸ. ಈಗ ನಾನು ಇವನ್ನ ಹುರ್ಕೊಂಡೇನಿ ತುಪ್ಪದೊಳಗೆ. ಫ್ರೆಂಡ್ಸ, ಯಾರೆಲ್ಲ ನಾನು ವಿಡಿಯೋ ನೋಡಕತ್ತೀರಿ, ಪ್ಲೀಸ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿರಿ. ಮತ್ತು ಬಾಜುಕ ಬೆಲ್ ಬಟನ್ ಇರ್ತೈತೆ ನೋಡಿರಿ, ಅಲ್ಲಿ ಆಲ್ ಅಂತ ಬಟನ್ನ ಕ್ಲಿಕ್ ಮಾಡಿರಿ. ಮತ್ತು ನಾನು ಅಂಥ ವಿಡಿಯೋ ನೋಟಿಫಿಕೇಷನ್ ನಿಮ್ಗೆ ಬರ್ತಾವೆ ಮತ್ತು ನನಗೊಂದು ಸಪೋರ್ಟ್ ಸಿಗ್ನಲ್ ಆಗ್ತೈತಿ. ಸಬ್ಸ್ಕ್ರೈಬ್ ಬಟನ್ ಬಾಜುಕ ಆಲ್ ಅಂತ ಬಟನ್ ಇರ್ತೈತಿ, ಅದನ್ನು ಪ್ರೆಸ್ ಮಾಡಿರಿ ಫ್ರೆಂಡ್ಸ. ನೋಡಿರಿ, ಈಗ ನಾನು ಡ್ರೈ ಫ್ರೂಟ್ಸ ಹುರಿದ ತೆಗೆದು ನೋಡಿರಿ. ಮತ್ತು ಶಾವಿಗೆ ಹುರಿಯಾಕತ್ತೀನಿ. ಇದು ಶಾವಿಗೆ ನಾವು ಸ್ವಲ್ಪ ಬ್ರೌನಿಷ್ ಕಲರ ಬರೋ ಹಂಗೆ ಹುರಿಬೇಕ್ರಿ. ನಾವು ಇದನ್ನು ಸ್ವಲ್ಪ ಕೆಂಪು ಕಲರ ಆಗ್ಬೇಕ್ರಿ, ಆ ಥರ ಹುರಿಬೇಕ್ರಿ. ಮತ್ತು ನಾವು ಎಷ್ಟು ಹುರಿತೀವಿ ನೋಡ್ರಿ, ಅಷ್ಟು ಚಂದ ಶಾವಿಗೆ ಪಾಯಸ ಆಗ್ತೈತೆ ಫ್ರೆಂಡ್ಸ. ನೋಡ್ಬೋದು ಇಲ್ಲಿ ಶ್ರೀಹಾನ ನಾನು ಇಲ್ಲಿ ಶಾವಿಗೆ ಮಾಡಾಕತ್ತೀನಿ, ಹೆಂಗೆ ಕುಂತಾರ ಅಂಥೇಳಿ. ಬರೀ ಬರೀ ಬಂದು ಬಂದು ಡಿಸ್ಟರ್ಬ್ ಮಾಡತ್ತಿದ್ದ. ಗ್ಯಾಸ್ ಕಡೆ ಕುಂಡ್ರ ಬಿಡಪ್ಪ ಸರಿ ಅಂತಂದ್ರೆ ನೋಡ್ರಿ ಇಲ್ಲಿ ಹೆಂಗೆ ಕುಂತಾನ ಅಂಥೇಳಿ. ಆದರೂ ಅವಂಗ ಹೊರಗಡೆ ಹೋದರೆ ಆಮೇಲೆ ಮತ್ತು ನಾನು ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಮತ್ತು ಈಗ ಶಾವಿಗೆ ಅಂತೂ ಹುರಿದ ಕಡೆಗೆ ತೆಗ್ದೇನಿ. ಕಡೆ ಒಳಗೆ ಅದ ಕಡೆ ಒಳಗೆ ಈಗ ನಾನು ಶಾವ್ಗೆ ಹುರಿದಾದ್ಮೇಲೆ ನೋಡ್ಬೋದು ಫ್ರೆಂಡ್ಸ್, ಶಾವ್ಗೆ ಕ್ಲೀನಾಗಿ ಹುರ್ಕೊಂಡೀನಿ. ಅದೇ ಕಡೆದ್ರೊಳಗೆ ನಾನು ಹಾಲು ಹಾಕ್ತೀನಿ ರೀ. ನಾವು ಹಾಲು ಸ್ವಲ್ಪ ಮತ್ತು ನೀರು ಆ್ಯಡ್ ಮಾಡ್ಬೋದು ರೀ. ಇವ ಗಟ್ಟಿ ಹಾಲು ಅದಾವೆ ರೀ, ಮತ್ತು ಇದ್ರೊಳಗೆ ನಾನು ನೀರದು ಏನೂ ಆ್ಯಡ್ ಮಾಡಿರಲಿಲ್ಲ. ಅದಕ್ಕೆ ಈಗ ನಾನು ಶಾವ್ಗೆ ಮಾಡಬೇಕಾದ್ರಣ ಒಂದು ಬಟಲ್ದಷ್ಟು ಹಾಲು ಹಾಕೀನಿ ರೀ, ಮತ್ತು ಅದಕ್ಕೆ ಅರ್ಧ ಬಟಲ್ದಷ್ಟು ನೀರು ಹಾಕೀನಿ ನೋಡಿರಿ ಫ್ರೆಂಡ್ಸ. ಇಲ್ಲಾಂದ್ರೆ ನಾವು ಗಟ್ಟಿ ಎಷ್ಟು ಬೇಕಷ್ಟು ನೋಡಿ ನಾವು ಗಟ್ಟಿ ಕೂಡ ಅಂದ್ರೆ ಹಾಲ್ದೊಳಗೆ ನಾವು ಮಾಡ್ಕೋಬೋದು ರೀ. ಇದು ಭಾಳ ಗಟ್ಟಿ ಹಾಲು ಇತ್ತಂತಂದ್ಕೊಳ್ಳಿ, ಡೈರಿ ಒಳಗಿನ ಹಾಲು ನೋಡ್ರಿ, ಇವ ಪಾಕೆಟ್ ಹಾಲು ಅದು ಅಲ್ಲ. ಅದಕ್ಕೆ ನಾನು ಇದ್ರೊಳಗೆ ನೀರು ಸ್ವಲ್ಪ ಆ್ಯಡ್ ಮಾಡೇನಿ ರೀ, ಮತ್ತು ಏಲಕ್ಕಿ ಪುಡಿ ಸ್ವಲ್ಪ ಜಜ್ಜಿ ಹಾಕೇನಿ ನೋಡಿರಿ ಫ್ರೆಂಡ್ಸ. ಒಂದು ಬಟ್ಲ ನಾವು ಹಾಲು ತೊಗೊಂಡ್ರೆ ಅದ್ರದ್ದು ಅರ್ಧ ಬಟ್ಲದಷ್ಟು ನೀರು ತೊಗೊಂಡೇನಿ ರೀ ನಾನಿಲ್ಲಿ. ಫ್ರೆಂಡ್ಸ್, ಈಗ ಇದು ಕುದಿಯಾಕತ್ತೈತೆ ನೋಡಿರಿ. ಒಂದು ಬಟ್ಟಲೆ ಶಾವ್ಗಿಗೆ ನಾನು ಅರ್ಧ ಬಟ್ಟಲ್ದಷ್ಟು ಸಕ್ಕರೆ ತೊಗೊಂಡೆ ನೋಡಿರಿ. ಭಾಳ ಸಕ್ಕರೆ ಹಾಕಿದ್ರೂ ಅಷ್ಟು ಟೇಸ್ಟಿಯಾಗಿ ಆಗಿರಂಗಿಲ್ಲ ರೀ ಶಾವ್ಗೆ. ಅದಕ್ಕೆ ಅರ್ಧ ಬಟ್ಲ ಹಾಕಾಕತ್ತೇನೆ ನಾನಿಲ್ಲಿ. ನಿಮ್ಗೆ ಎಷ್ಟು ಬೇಕಷ್ಟು ಸ್ವೀಟ ಹೆಚ್ಚು ಕಡಿಮೆ ಮಾಡಿ ನಾವು ಹಾಕೋಬಹುದು ರೀ ಫ್ರೆಂಡ್ಸ. ಫ್ರೆಂಡ್ಸ, ಇನ್ನೊಂದು ಟಿಪ್ಸ ಏನಪ್ಪ ಅಂತಂದ್ರೆ, ಈಗ ಶಾವ್ಗೆ ನಾವು ಮಾಡಿದ ರೀ ಬರೀ ಬರೀ ಬಿಸಿ ಮಾಡೋಣತ್ತಿಗೆ ಅದೇನಾಗ್ತೈತಿ, ಗಟ್ಟಿ ಆಗ್ತಾ ಬರ್ತೈತೆ ರೀ. ಆ ಥರ ಗಟ್ಟಿ ಆಗಬಾರ್ದು ಅಂತಂದ್ರೆ ಏನು ಮಾಡಬೇಕು ಅಂತಂದ್ರೆ, ನಾವು ಸಕ್ಕರೆ ಸ್ವಲ್ಪ ನಾವು ಮೆಲ್ಟ್ ಮಾಡ್ಕೋಬೇಕಾಗ್ತೈತಿ. ನೀರದೊಳಗೆ ಸಕ್ಕರೆ ಹಾಕಿ ಸ್ವಲ್ಪ ಬಿಸಿ ಮಾಡ್ಕೊಂಡು ಆದಮೇಲೆ ನಾವು ಶಾವ್ಗೆಗೆ ಹಾಕಿದ್ರೆ ನೋಡಿರಿ, ಶಾವ್ಗೆ ಗಟ್ಟಿ ಆಗಂಗಿಲ್ಲ. ಹಂಗೆ ನಾವು ಹೆಂಗೆ ಮಾಡಿ ತಿಳುವಾಗಿ ಶಾವ್ಗೆ ಬೇಕಂತ ಮಾಡಿರ್ತೀವಿ ನೋಡಿರಿ, ಅದೇ ಥರ ಇರ್ತೈತಿ ಫ್ರೆಂಡ್ಸ. ಅಂದ್ರೆ ಪಾಕ ಏನು ಮಾಡೋದು ಅವಶ್ಯಕತೆ ಇರಂಗಿಲ್ಲ, ಜಸ್ಟ್ ಸಕ್ಕರೆ ಮತ್ತು ನೀರು ಹಾಕಿ ನಾವು ಮಿಕ್ಸ್ ಮಾಡಿ ಆ್ಯಡ್ ಮಾಡ್ಬೇಕು ರೀ ಶಾವ್ಗೆ ಪಾಯಸ ಒಳಗೆ. ಬಟ್ ನಾನು ಹಂಗೆ ಮಾಡಿಲ್ಲ, ಡೈರೆಕ್ಟ್ ಹಾಕಿನ ಸಕ್ಕರೆ ಹಾಕಿ ನೋಡಿರಿ. ಸಕ್ಕರೆ ಹಾಕಿ ಆದಮೇಲೆ ಖೋವಾ ನೋಡ್ಬೋದು ಫ್ರೆಂಡ್ಸ್, ಇಲ್ಲಿ ಮೆಲ್ಟ್ ಆಗೈತಿ. ಈಗ ಸ್ವಲ್ಪ ಸೈಡಿಗೆ ಇಡ್ತೇನೆ. ಇನ್ನೂ ಶಾವ್ಗೆಗೆ ಏನೇನು ಹಾಕ್ತೀನಿ ನೋಡಿರಿ ಫ್ರೆಂಡ್ಸ್. ನಾನಿಲ್ಲಿ ನೋಡಿರಿ, ಶಾವ್ಗೆ ಏನು ಹುರಿದಿಟ್ಕೊಂಡಿದ್ದು ನೋಡಿರಿ, ಅದನ್ನು ಶಾವ್ಗೆ ಹಾಕಾಕತ್ತೀನಿ ನಾನಿಲ್ಲಿ. ಸ್ವಲ್ಪ ಕುದಿಲ್ರಿ ಫ್ರೆಂಡ್ಸ ಶಾವ್ಗೆ ಇದು. ಫ್ರೆಂಡ್ಸ, ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಚಾನಲ್ ಸಪೋರ್ಟ್ ಮಾಡಿರಿ. ಮತ್ತು ನಾನು ಅಂತ ಹಾಕುವಂಥ ವೀಡಿಯೋಸ್ ಎಲ್ಲ ಬರ್ಬೇಕಂತಂದ್ರೆ ನೀವು ಸಬ್ಸ್ಕ್ರೈಬ್ ಬಾಜುಕನ ಬೆಲ್ ಬಟನ್ ಇರ್ತೈತಿ, ಅಲ್ಲಿ ಆಲ್ ಅಂತ ಕ್ಲಿಕ್ ಮಾಡಿದ್ರೆ ನಾನು ಹಾಕುವಂಥ ವಿಡಿಯೋ ನೋಟಿಫಿಕೇಷನ್ ಎಲ್ಲ ಬರ್ತಾವೆ ಮತ್ತು ನೀವು ನೋಡ್ಬೋದು ರೀ ಫ್ರೆಂಡ್ಸ. ನೋಡಿರಿ, ಶಾವ್ಗೆ ಹಾಕಿ ಆದಮೇಲೆ ಈಗ ನಾನು ಖೋವಾ ಹಾಕೊಳಕತ್ತೀನಿ.
ಫ್ರೆಂಡ್ಸ್, ಇಲ್ಲಿ ನಮ್ಮ ಯಜಮಾನ್ರ ಹೋಗಿ ವೆಟರ್ನರಿ ಡಿಪಾರ್ಟ್ಮೆಂಟ್ ಒಳಗೆ ಅದಾರ ಅಂತ ಹೇಳ್ತೇನೆ ನೋಡಿರಿ. ಅವರ ಹಳ್ಳಿ ಒಳಗೆ ಹೋದಾಗ ಅದು ಇದು ಮನೆಮಾರ್ಗಿರಿ, ಇದು ಖೋವಾರಿದ ಗೌಳಿಗಳ ಕಡೆಯಿಂದ ತೊಗೊಂಬಂದಿದ್ದು ನೋಡಿರಿ. ಭಾಳ ಫ್ರೆಶ್ ಇರ್ತೈತಿ ಮತ್ತು ಭಾಳ ಟೇಸ್ಟಿ ಇರ್ತೈತಿ. ಯಾಕಂದ್ರೆ ಇದ್ರೊಳಗೆ ಏನೂ ಅವರ ಆ್ಯಡ್ ಮಾಡಿರಂಗಿಲ್ಲ, ಏಕ್ದಮ ಪ್ಯೂವರ್ ಅದನ್ನು ಖೋವಾ ಇರ್ತೈತಿ ಫ್ರೆಂಡ್ಸ. ನೋಡ್ಬೋದು ಈಗ ನಾನು ಖೋವಾ ಏನು ಮೆಲ್ಟ್ ಮಾಡಿನೂ ಹಾಕ್ಕೊಂಡೀನಿ. ಇದನ್ನ ನಾನು ಕ್ಲೀನಾಗಿ ಮಿಕ್ಸ್ ಮಾಡ್ಕೋತೀನಿ ನೋಡಿರಿ ಫ್ರೆಂಡ್ಸ. ನೋಡ್ಬೋದು ಇಲ್ಲಿ ಕುದಿಯಾಕತ್ತೈತಿ. ಒಂದು 5ರಿಂದ 10 ನಿಮಿಷ ನಾವು ಕುದಿಸಿದ್ರೆ ಆತು ನೋಡ್ರಿ ಬಿಸಿ ಬಿಸಿಯಾದ ಶಾವಿಗೆ. ಮತ್ತು ಏನು ನಾನು ಡ್ರೈ ಫ್ರೂಟ್ಸ ಹುರ್ಕೊಂಡಿದ್ದೀನಿ ನೋಡಿರಿ, ಅವನು ಡ್ರೈ ಫ್ರೂಟ್ಸ್ ಹಾಕಿ ಇನ್ನೊಂದು ಸ್ವಲ್ಪ ಇದನ್ನ ನೀಟಾಗಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಡ್ರೆ ಆತು ನೋಡಿರಿ. ಮತ್ತು ಇದ್ರೊಳಗೆ ನಾನು ಸ್ವಲ್ಪ ತುಪ್ಪ ಹಾಕೇನಿ. ನಮ್ಗೆ ತುಪ್ಪ ಹೆಚ್ಚು ಕಡಿಮೆ ನಾವು ಮಾಡ್ಕೋಬೋದು ರೀ. ಬೇಕಾದ್ರೆ ತುಪ್ಪ ಹಾಕ್ಬೋದು, ಬೇಡಾದ್ರೆ ನಾವು ಆಮೇಲೆ ನಮ್ಗೆ ಎಷ್ಟು ಬೇಕಷ್ಟು ನೋಡಿ ನಾವು ಹಾಕೋಬೋದು ರೀ ಫ್ರೆಂಡ್ಸ. ನೋಡ್ಬೋದು ಇಲ್ಲಿ ಬಿಸಿ ಬಿಸಿಯಾದ ಪಾಯಸ ರೆಡಿ ಆಗೈತಿ. ಖೋವಾ ಪಾಯಸ ರೀ ಇದು, ಬಿಸಿ ಬಿಸಿಯಾಗಿ ರೆಡಿ ಆಗೈತಿ. ವಿಡಿಯೋ ಹೆಂಗೆ ಅನಿಸ್ತು ಕಮೆಂಟ್ ಮಾಡಿ ಹೇಳ್ರಿ. ವಿಡಿಯೋ ನೋಡಿದಾಗಾಗಿ thank you, thank you for support. Bye.